ಮಾಲೂರು ತಾಲೂಕಿನ ಬನಹಳ್ಳಿ ಗ್ರಾಮದಲ್ಲಿ ಜಮಬಂದಿ ಕಾರ್ಯಕ್ರಮ ಇತ್ತೀಚೆಗೆ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್ ವಹಿಸಿದ್ದರು. ಉಪಾಧ್ಯಕ್ಷೆ ಮಂಜುಳಾ, ಪಿಡಿಒ ಜವರೇಗೌಡ ಹಾಗೂ ಪಂಚಾಯಿತಿ ಸದಸ್ಯರಾದ ತಮ್ಮ ಪದ್ಮ, ಮುನಿರಾಜು, ಚೌಡಪ್ಪ, ನಾರಾಯಣಪ್ಪ ಸೇರಿದಂತೆ ಗ್ರಾಮದಲ್ಲಿ ಪ್ರಭಾವಿ ಗಣ್ಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಸಮಸ್ಯೆಗಳ ಪರಿಹಾರ, ಭೂ ದಾಖಲೆಗಳ ಪರಿಶೀಲನೆ, ಸಾರ್ವಜನಿಕ ಬೇಡಿಕೆಗಳ ಕುರಿತು ಚರ್ಚೆ ನಡೆದವು. Bureau report, Rashtra Dhwani news Kannada. ವರದಿಗಾರರು ಪುಷ್ಪ ಎಸ್ ವಿ, ಮಾಲೂರು.
ಆದ್ರೂ ನಾವು ಹೋಗಿ ಅಲ್ಲಿ ಕೂತ್ಕೊಂಡ್ರೆ ಜನ ಸೇರಲ್ಲ. ಇಲ್ಲಿ ಸೇರ್ಪಡೆ ವರ್ಕ್ಗಳೆಲ್ಲ ಸೇರ್ಸ್ಬೇಕಲ್ಲ, ಸೇರ್ಸಲ್ಲ ಅಂದ್ರೆ ಜವಾಬ್ದಾರಿ ಯಾರು? ನಾವು ಮನೆ ಮನೆಗೂ ಹೋಗಿ ಕೇಳ್ಕೊಂಡು ಆ ಥರ ಏನಾದ್ರು ಇದ್ರೆ ಮಾಡ್ಬೋದು ನಾವು.
ಅದು ಹೇಳಿ ಇಲ್ಲ, ನಾವ್ ಹೇಳಿಲ್ಲ, ಮನೆ ಮನೆ
ಅದಿಲ್ಲಲ್ಲ, ಆ ಪ್ರತಿಯೊಂದು ಹಳ್ಳಿ ಮೇಲೆ ಹೋದ್ರು ಇಲ್ಲ ಇಲ್ಲ ಸರ್, ಸೇರ್ಸ್ತೀವಿ, ಅದು ಸೇರ್ಸ್ತೀವಿ.
ಸರ್. ನಾನು ನಮ್ಮ ಊರಿಗೆ ಬಂದಿದ್ರು.
ಗೌರವಧನ ನೀಡಿದ ಬಾಬ್ತು ಹತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಸಂತೋಷ್ ಕುಮಾರ್ ನರೇಗಾ ಯೋಜನೆ ನರೇಗಾ ಯೋಜನೆ ಸಿಬ್ಬಂದಿಗೆ ಗೌರವಧನ ನೀಡಿದ್ದು ಎರಡು ಸಾವಿರದ ಐನೂರು ರೂಪಾಯಿ. ಬನಹಳ್ಳಿ ಜಲಗಾರ ಪ್ರವೀಣ್ ಕುಮಾರ್ ಗೌರವಧನ ನೀಡಿದ್ದು ಹತ್ತು ಸಾವಿರ. ಬನಹಳ್ಳಿ ಆ, ಎ- ಮತ್ತೊಬ್ಬ ಜಲಗಾರರಾದ ತಿಮ್ಮರಾಯಪ್ಪ ಗೌರವಧನ ನೀಡಿದ್ದು ಹತ್ತು ಸಾವಿರ. ಮತ್ತು ಬೀದಿ ದೀಪ ಅಳವಡಿಕೆಗೆ ನಾರಾಯಣ ಸ್ವಾಮಿ ಎಂಬುವರಿಗೆ ಆ, ನೀಡಿದ ಬಾಬ್ತು ಹದಿನೈದು ಸಾವಿರ. ಬನಹಳ್ಳಿ ಗ್ರಾಮದ ಕೂಸಿನ ಮನೆ ನಿರ್ಮಾಣಕ್ಕೆ ಸಾಮ್- ಬನಹಳ್ಳಿ ಗ್ರಾಮದ ಕೂಸಿನ ಮನೆ ನಿರ್ಮಾಣಕ್ಕೆ ನಲವತ್ತೇಳು ಸಾವಿರದ ಎಂಟುನೂರ ತೊಂಬತ್ತಾರು ರೂಪಾಯಿಯನ್ನು ಖರ್ಚು ಮಾಡಿದ್ದೀವಿ. ಮತ್ತು ಕೂಸಿನ ಮನೆ ನಡೆಸೋದಕ್ಕೆ ಸಾಮಗ್ರಿ ಖರೀದಿಗೆ ಸಂಬಂಧಪಟ್ಟಂಗೆ ಎಪ್ಪತ್ತೇಳು ಸಾವಿರದ ಇನ್ನೂರ ಮೂವತ್ತೇಳು ರೂಪಾಯಿ ನಾವು ಖರ್ಚು ಮಾಡಿರ್ತೇವೆ. ಯಲವಳ್ಳಿ ಗ್ರಾಮದ ಜಲಗಾರ ವೆಂಕಟೇಶ್ ಅವರಿಗೆ ಆರು ಸಾವಿರ ಗೌರವಧನ ನೀಡುತ್ತೇವೆ. ಮತ್ತು ಬನಹಳ್ಳಿ ಗ್ರಾಮದ ತಿಮ್ಮರಾಯಪ್ಪ ಗೌರವಧನ ನೀಡಿರುವುದು ಹತ್ತು ಸಾವಿರ. ಬನಹಳ್ಳಿ ಗ್ರಾಮದ ಪ್ರವೀಣ್ಗೆ ಗೌರವಧನ ನೀಡಿರುವುದು ಹತ್ತು ಸಾವಿರ. ಮತ್ತು ಎಸ್ ಸಿ ಎಸ್ ಟಿ ಖಾತೆಗೆ ವರ್ಗಾವಣೆ ಮಾಡಿರುವುದು ಹತ್ತು ಸಾವಿರ. ಸದಸ್ಯರಿಗೆ ಗೌರವಧನ ನೀಡುವುದು ಒಂದು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿಗಳು. ಬ್ಯಾಂಕ್ ಬಡ್ ಬ್ಯಾಂಕ್ ಶುಲ್ಕ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಖರ್ಚಾಗುತ್ತದೆ. ಮತ್ತು ಸದಸ್ಯರ ಗೌರವಧನ ಬಂದು ಎರಡು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿನ ನಾವು ಗೌರವಧನವನ್ನು ನೀಡುತ್ತೇವೆ ಸದಸ್ಯರಿಗೆ. ಮತ್ತೆ.